ಕುಕ್ಕೆ ಸುಬ್ರಹ್ಮಣ್ಯ ಕೆಎಸ್‌ಆರ್‌ಟಿಸಿ ಡಿಪೋದಿಂದ ಹೊರಡುವ ಸರ್ಕಾರಿ ಬಸ್ ಸಿಬ್ಬಂದಿಗಳಿಂದ ಹಗಲು ದರೋಡೆ ನಡೆಯುತ್ತಿದೆ ಎಂದು ಆರೋಪ ಕೇಳಿಬಂದಿದೆ. ಇದು ಹಗಲು ದರೋಡೆ ಅಂತ ಪ್ರಯಾಣಿಕರೇ ಸಾರ್ವಜನಿಕರಲ್ಲಿ ತಮ್ಮ ದೂರನ್ನು ಸಲ್ಲಿಸಿದ್ದಾರೆ. ಕುಕ್ಕೆ ಸುಬ್ರಹ್ಮಣ್ಯ ಕೆಎಸ್‌ಆರ್‌ಟಿಸಿ ಡಿಪೋದಿಂದ ಹೊರಡುವ ಸರ್ಕಾರಿ ಬಸ್ ಸಿಬ್ಬಂದಿಗಳಿಂದ ಹಗಲು ದರೋಡೆ ನಡೆಯುತ್ತಿದೆ ಎನ್ನುವ ಆರೋಪ ಕೇಳಿಬಂದಿದೆ. ದಿನಾಂಕ ಇಪ್ಪತ್ತೆಂಟರಂದು ಹುಬ್ಬಳ್ಳಿ ಕಡೆಯ ದಂಪತಿಗಳು ಕುಕ್ಕೆ ಸುಬ್ರಹ್ಮಣ್ಯದಿಂದ ಹುಬ್ಬಳ್ಳಿಗೆ ಹೋಗುವ ಸಲುವಾಗಿ ಬಿಎಂಟಿಸಿಯ ಬಸ್ಸಿಗೆ ಹತ್ತಿದ್ದು ಕುಕ್ಕೆ ಸುಬ್ರಹ್ಮಣ್ಯ ರೋಡ್ ಅಥವಾ ನೆಟ್ಟಣ ರೈಲ್ವೆ ನಿಲ್ದಾಣಕ್ಕೆ ಬಸ್ ಹೋಗುತ್ತದೆ ಎಂದು ಬಸ್ಸಿನ ಸಿಬ್ಬಂದಿಗಳು ಹೇಳಿದ್ದಾರೆ ಎನ್ನಲಾಗಿದೆ. ಈ ಭಾಗದ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲದ ಮತ್ತು ಬಸ್ಸಿನ ಸಿಬ್ಬಂದಿಗಳು ಹೇಳಿದ್ದನ್ನು ನಂಬಿದ ಹುಬ್ಬಳ್ಳಿಯ ದಂಪತಿಗಳು ಬೆಂಗಳೂರು ಮಹಾನಗರ ಪಾಲಿಕೆ ಡಿಪೋ ನಂಬರ್ ಎರಡರ ಬಸ್ ಬಸ್ಸನ್ನು ಹತ್ತಿದ್ದಾರೆ. ಬಸ್ಸಿನ ನಿರ್ವಾಹಕ ಮಹಿಳೆಗೆ ಧರ್ಮಸ್ಥಳದಿಂದ ಸುಬ್ರಹ್ಮಣ್ಯ ಎಂಬುದಾಗಿ ಉಚಿತ ಟಿಕೆಟ್ ನೀಡಿದ್ದು, ಜೊತೆಯಲ್ಲಿದ್ದ ಪತಿ ಮತ್ತು ಮಕ್ಕಳಿಂದ ನೂರೈವತ್ತು ರೂಪಾಯಿ ಹಣ ಪಡೆದು ಟಿಕೆಟ್ ನೀಡಿದ್ದ. ಇಷ್ಟು ಹಣ ಪಡೆದು ಇವರನ್ನ ಕುಕ್ಕೆ ಸುಬ್ರಹ್ಮಣ್ಯದಿಂದ ಸುಮಾರು ಮೂರು ಕಿಲೋಮೀಟರ್ ದೂರದ ಕೈಕಂಬ ಎಂಬಲ್ಲಿ ಬಸ್ಸಿನಿಂದ ಇಳಿಸಿ ಹೋಗಿದ್ದಾರೆ. ನಂತರ ಈ ದಂಪತಿಗಳು ತಮ್ಮ ಮಕ್ಕಳೊಂದಿಗೆ ಸುಮಾರು ಆರು ಕಿಲೋಮೀಟರ್ ದೂರ ನಡೆದು ಕುಕ್ಕೆ ಸುಬ್ರಹ್ಮಣ್ಯ ರೋಡ್ ರೈಲ್ವೆ ನಿಲ್ದಾಣವನ್ನು ತಲುಪಿದ್ದಾರೆ. ನಂತರದಲ್ಲಿ ಸ್ಥಳೀಯರಲ್ಲಿ ತಮಗಾದ ಅನ್ಯಾಯದ ಬಗ್ಗೆ ಕಣ್ಣೀರಿಟ್ಟು ಇಂತಹ ಬಸ್ಸುಗಳ ಸಿಬ್ಬಂದಿಗಳ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ದಾರೆ.
ಬಸ್ ಹೊರಟಿತ್ತು. ಅದನ್ನ ಕೇಳಿದ್ವಿ, ರೈಲ್ವೆ ಸ್ಟೇಷನ್ಗೆ ಹೋಗತ್ತಾ ಸ್ಟಾಪ್ ಕೊಡ್ತೀರಾ ಅಂತ ಕೇಳಿದ್ರೆ ರೈಲ್ವೆ ಸ್ಟೇಷನ್ಗೆ ಸ್ಟಾಪ್ ಕೊಡ್ತೀವಿ ಅಂತ ಹೇಳಿ ಹತ್ತಿಸ್ಕೊಂಡು ಅಲ್ಲಿ ಯಾವ್ದಾದ್ರು ಸ್ಟಾಪ್ ಕೈಕಂಬ ಸ್ಟಾಪಿಗೆ ಇಳಿಸ್ಬಿಟ್ಟು ನಮ್ಗ ಹೋಗ್ಬಿಟ್ರು.
ಕೈಕಂಬ
ನೂರ ಐವತ್ತು ರೂಪಾಯಿ ದುಡ್ಡು ತಗೊಂಡ್ರು. ನಮ್ದು ಲೇಡೀಸ್ ಟಿಕೆಟ್ ಮಾತ್ರ ಕೊಟ್ರು.
ಟಿಕೆಟ್ ಕೊಡಲಿಲ್ಲ.
ಆ, ಕೈಕಂಬ ಅಲ್ಲಿಂತ್ರ ನಮ್ಗೆ ಇಲ್ಲಿ ರೈಲ್ವೆ ಸ್ಟೇಷನ್ಗೆ ಆರು ಕಿಲೋಮೀಟರ್ ನಾವು ನಡ್ಕೊಂಡ್ ಬಂದು ರೈಲ್ವೆ ಸ್ಟೇಷನ್ ಸೇರ್ಕೊಂಡಿವ್ರಿ ಸರ. ಈ ತರ ಮೋಸ ಮಾಡಿದ್ರಿ ನೋಡ್ರಿ ಅವ್ರು.
ಅಲ್ಲಿಂದ ಹಚ್ಚಿದ್ವಿ sir B M T C ಬಸ್ಸಿಂದ. ಅದು ನಮಗೆ ಗೊತ್ತಾಗಿಲ್ಲ, ಕೈಕಂಬಕ್ಕೆ ಸ್ಟಾಪ್ ಮಾಡಿದರು. ಟಿಕೆಟ್ ತೊಗೊಂಡ್ರೆ ಟಿಕೆಟ್ ಕೊಡಲಿಲ್ಲ, ರೊಕ್ಕ ಕೊಟ್ರೆ ರೊಕ್ಕ ತೊಗೊಂಡ್ರೆ ನೂರೈವತ್ತು ರೂಪಾಯಿ ಮತ್ತು ಕೈಕಂಬ ಕಳಿಸಿದ್ರು. ಈಗ ಅಲ್ಲಿಂದ ಆರು ಕಿಲೋಮೀಟರ್ ನಾವು ನಡ್ಕೊಂತ ಬರ್ಬೇಕಾಯ್ತು.
ರೈಲ್ವೆ ಸ್ಟೇಷನ್ಗೆ ಇಳಿಸ್ತೇವೆ ಅನ್ಕೊಂಡು
ಟಿಕೆಟ್ ಇಲ್ಲ, ಈಗ ನಮಗೆ ಸ್ಟಾಪ್ನೂ ಇಲ್ಲ, ರೊಕ್ಕನೂ ಹೋಯ್ತು, ಎಲ್ಲ ಹೋಯ್ತು. ನಾವು ಮುಂದೆ
ರೈಲ್ವೆ ಸ್ಟೇಷನ್ಗೆ ಇಳಿಸ್ತೀವಿ ಅನ್ಕೊಂಡು ಸರ ನಮ್ಮನ್ನ ಕೈಕಂಬ ಅಲ್ಲಿ ಸ್ಟಾಪಿಗೆ ಇಳಿಸಿದ್ರು ಸರ. ಈಗ ಅಲ್ಲಿಂತ್ರ ಇಲ್ಲಿಗೆ ಬರಾಕ ರೈಲ್ವೆ ಸ್ಟೇಷನ್ಗೆ ಬರಾಕ ಆರು ಕಿಲೋಮೀಟರ್ ನಾವು ನಡ್ಕೊಂತ ಬಂದೇವಿ ಸರ್ ಮಕ್ಕಳನ್ನ ಕರ್ಕೊಂಡು. ನಾವು ಹುಬ್ಳಿ ಸ್ಟೇಷನ್ಗೆ ಹೋಗ ಹುಬ್ಳಿ ಧಾರವಾಡಕ್ಕೆ ಹೋಗಾರ್ರಿ ನಾವು. ನಮ್ಮ ಹತ್ರ ಹಿಂಗ ಮೋಸ ಮಾಡಿದ್ರು.
ಇಂಥ ಗೌರ್ಮೆಂಟ್ ಜಾಬ್ ಇದ್ದರೆ ಮೋಸ ಮಾಡ್ಬಾರ್ದ್ರಿ ಬಡವ್ರ ಬಗ್ಗರಿಗೆ.
ಟಿಕೆಟು ಕೊಡ್ಲಿಲ್ಲ, ಸುಮ್ಮನೆ ದುಡ್ಡು ಅಷ್ಟೇ ಇಸ್ಕೊಂಡ್ರು.
ಅವ್ರ ಮ ಅವ್ರ ಮಧ್ಯಾಹ್ನ ಉದ್ಧಾರ ಆಗಲ್ಲ ನೋಡಿ ಸರ್. ದಯವಿಟ್ಟು ಅವ್ರಿಗೆ ಮೇಲಾಧಿಕಾರಿ
ನೂರ ಐವತ್ತು ರೂಪಾಯಿ ಇಸ್ಕೊಂಡಾರ್ರಿ ಸರ. ಅವ್ರಿಗೆ ದೇವ್ರು ಒಳ್ಳೇದ್ ಮಾಡ್ಬಾರ್ದು ಸರ.
ಸುಬ್ರಹ್ಮಣ್ಯ ಸ್ವಾಮಿ ಕರೆಕ್ಟ್ ಇದ್ದಾಗ ಅಂದ್ರೆ ಅವ್ರಿಗೆ ಈ ವಾರದಾಗ ಶಿಕ್ಷೆ ಕೊಡ್ಬೇಕು ಅವನಿಗೆ ಅಂತ ಬೇಡಿಕೆ ಕೊಡ್ತೇನೆ ನಾನು ಮೇಲಧಿಕಾರಿಗಳಿಗೆ.